ನಮಸ್ತೆ friends, welcome to Mann fish farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವೀಗ ಫಿಶ್ ಟ್ಯಾಂಕ್ ಅಂದರೆ ನಮ್ಮ ಹಾಲಲ್ಲಿ ಅಥವಾ ಎಲ್ಲಿ ಎಲ್ಲಿ ಎಲ್ಲಾದರೂ ಒಂದು ಫಿಶ್ ಟ್ಯಾಂಕ್ ಇಟ್ಟಿರ್ತೇವಲ್ಲ. ಸೊ ಫಿಶ್ ಟ್ಯಾಂಕ್ ಇಡುವಾಗ ನಾವು ಈಗ ಫಿಶ್ ಟ್ಯಾಂಕಿನ ಪಕ್ಕದಲ್ಲಿ ಆಚೆ ಈಚೆ ಹೋಗುವಾಗ ಸ್ಮೆಲ್ ಬರುತ್ತಲ್ವ, ಫಿಶ್ ಒಂದು ಒಂದು ಥರದೊಂದು ಸ್ಮೆಲ್ ಬರುತ್ತಲ್ವ. ಸೊ ಯಾವ ಕಾರಣದಿಂದ ಸ್ಮೆಲ್ ಬರುತ್ತೆ, ಸೊ ಆ ಸ್ಮೆಲ್ ಯಾವ ಕಾರಣದಿಂದ ಬರುತ್ತೆ, ಆ ಸ್ಮೆಲ್ ಬರದಾಗೆ ನಾವು ಏನು ಮಾಡಬೇಕಂತೇಳಿ ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಫುಲ್ಲಾಗಿ ಮಾತಾಡಲಿಕ್ಕಿದ್ದೇನೆ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರ್ತದೆ ಅಂತ ಭಾವಿಸ್ತೇನೆ. ಸೊ ಈ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸರಿಯಾ? ಹಾಗೆಯೇ ನೀವು ಒಂದು ವೇಳೆ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂತಹ ಮಾಹಿತಿ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಫಿಶ್ ಟ್ಯಾಂಕ್, ನೀವು ಇಟ್ಟಿರುವಂಥ ಫಿಶ್ ಟ್ಯಾಂಕ್ ಸ್ಮೆಲ್ ಬರಲಿಕ್ಕೆ ಕಾರಣ ಏನಂತ ಹೇಳ್ತೇನೆ. ಸೊ ಮುಖ್ಯವಾಗಿ ಮೂರು ಕಾರಣ ಉಂಟು, ಸರಿಯಾ? ಒಂದು ಫಿಶಿನ ವೇಸ್ಟ್, ಸೊ ಅದರಿಂದ ಸ್ಮೆಲ್ ಬರುತ್ತೆ, ಸರಿಯಾ? ಸೊ ಎರಡನೇದಾಗಿ ನೀವು ಹಾಕುವಂಥ ಫುಡ್, ನೀವು ಹಾಕುವಂಥ ಫುಡ್ ಉಂಟಲ್ಲ, ಫಿಶ್ ಫುಡ್ಡು, ಸೊ ಅದರಿಂದ ಸಮಸ್ಯೆ ಬರುತ್ತೆ, ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೂರನೇದಾಗಿ ಇನ್ ಕೇಸ್ ಮೂರನೇದಾಗಿ ಇನ್ ಕೇಸ್ ಆಗಿ ಒಂದು ವೇಳೆ ಒಂದು ವೇಳೆ ನಿಮ್ಮ ಫಿಶ್ ಟ್ಯಾಂಕಲ್ಲಿ ಫಿಶ್ ಡೆತ್ ಆಗಿತ್ತು, ಅದನ್ನು ನೀವು ಅಬ್ಸರ್ವ್ ಮಾಡದೆ ನೋಡಿರ್ತೀರ, ಅಬ್ಸರ್ವ್ ಮಾಡೋದಿಲ್ಲ. ಸೊ ಆವಾಗ ಫಿಶ್ ಫಿಶ್ ಟ್ಯಾಂಕಲ್ಲಿ ಸ್ಮೆಲ್ ಬರುವಂಥ ಚಾನ್ಸಸ್ ಇರ್ತದೆ, ಸರಿಯಾ? ಸೊ ಈ ಮೂರು ಕಾರಣದಿಂದ ಮೂರು ಕಾರಣದಿಂದ ನಿಮ್ಮ ಫಿಶ್ ಟ್ಯಾಂಕಲ್ಲಿ ಸ್ಮೆಲ್ ಬರಲಿಕ್ಕೆ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಮೊದಲನೇದಾಗಿ ಸೊ ಮೊದಲನೇದಾಗಿ ಹೇಳೋದಾದರೆ, ನೀವೀಗ ಒಂದು ನೀವು ನೋಡಿರ್ಬೋದು ಆ್ಯಕ್ಚುಲಿ ಏನು ಗೊತ್ತುಂಟಾ, ಈ colour colour stone colour colour stone ಉಂಟಲ್ವಾ, so ಅದನ್ನು ಹಾಕಿರ್ತಾರೆ, ಸರಿಯಾ? ಸೊ ಆ ಥರ ಕಲರ್ ಕಲರ್ ಸ್ಟೋನ್ ಹಾಕೋದು ನಾನು ತಪ್ಪೇ ಅಂತ ಹೇಳಿಕ್ಕೆ ಬರೋದಿಲ್ಲ, ಸರಿಯಾ? ನೀವು ಹಾಕಿ, ಆದರೆ ಒಂದು ಸರಿಯಾದ ರೀತಿಯಲ್ಲಿ ಗಮನ ಕೊಟ್ಟರೆ ಮಾತ್ರ ಒಂದು ಕಲರ್ ಕಲರ್ ಸ್ಟೋನನ್ನು ಹಾಕಿ, ಇಲ್ಲದ್ರೆ ಹಾಕೋದು ತಪ್ಪಾಗಿರುತ್ತೆ, ಸರಿಯಾ? ಯಾಕಂತ ಹೇಳಿದರೆ ಈಗ ನೋಡಿ, ನೀವು ನೋಡಿರ್ಬೋದು, ಯಾವುದೇ ಒಂದು ಅಕ್ವೇರಿಯಂ ಶಾಪಲ್ಲಿ ಕೂಡ ಈ ಕಲರ್ ಕಲರ್ ಸ್ಟೋನನ್ನು ಹಾಕಿರೋದಿಲ್ಲ ಅಲ್ವಾ? ಸೊ ಯಾಕಂತ ಹೇಳಿದರೆ ಅವರಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಎಲ್ಲದಕ್ಕೂ ಕೂಡ. ಒಂದು ಫಿಶ್ ಟ್ಯಾಂಕನ್ನು ಕ್ಲೀನ್ ಮಾಡಲಿಕ್ಕಾಗಲಿ ಅಥವಾ ಫಿಶ್ ಟ್ಯಾಂಕನ್ನು ಏನೇ ಒಂದು ಏನೇ ಒಂದು ಸಮಸ್ಯೆಯಿಂದ ಬಚಾವ್ ಮಾಡಲಿಕ್ಕೋಸ್ಕರ ಅವರು ಕ ಈ ಕಲರ್ ಕಲರ್ ಸ್ಟೋನನ್ನು ಹಾಕಿರೋದಿಲ್ಲ ಅಲ್ವಾ? ಸೊ ನಾವು ನಾವು ಏನು ಗೊತ್ತುಂಟ, ಈ ಕಲರ್ ಕಲರ್ ಸ್ಟೋನ್ ಹಾಕೋ ಬದಲು ಅದರ ಬದಲಾಗಿ ಒಂದು ಸಣ್ಣ ಸಣ್ಣ ಬೇರೆ ಕಲ್ಲೆಲ್ಲ ಸಿಗ್ತದೆ ನಿಮಗೆ. ಸೊ ಅದರಲ್ಲಿ ಹೊಯ್ ನಮ್ಮ ಹೊಯ್ಗೆಯಲ್ಲಿ ಎಲ್ಲ ಕಲ್ಲು ಕಲ್ಲು ಸಿಗ್ತದೆ. ಸೊ ಅದನ್ನು ಹಾಕ್ಬೋದು ಅಲ್ವ, ಸಮುದ್ರದ ಕಲ್ಲು, ಸಣ್ಣ ಸಣ್ಣ ಕಲ್ಲು ಉಂಟಲ್ವ, ಸೊ ಅದನ್ನು ಹಾಕ್ಬೋದು. ಅದು ಕೂಡ ಚೆಂದ ಉಂಟು ನೋಡಲಿಕ್ಕೆ, ತುಂಬಾ ಚೆಂದ ಇರುತ್ತೆ. ನಮ್ಮ ನೇಚರಲ್ಲಿ ಸಿಗುವಂತಹ ಒಂದು ನಾರ್ಮಲ್ ಕಲ್ಲು ಉಂಟಲ್ವ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಅದು ಹಾಕ್ಬೋದು ನೀವು. ಅಲ್ಲದಿದ್ದರೆ ನಮ್ಮದು ಈ ಹೊಯ್ಗೆಯನ್ನು ಕೂಡ ಹಾಕ್ಬೋದು. ಹೊಯ್ಗೆಯನ್ನು ಕ್ಲೀನ್ ಮಾಡಿ ಅದನ್ನು ಕೂಡ ಹಾಕ್ಬೋದು, ಸರಿಯಾ? ಸೊ ಅದನ್ನು ಹಾಕೋದ್ರಿಂದ ನಿಮಗೇನು ಒಂದು ಫಿಶ್ಶಿನ ವೇಸ್ಟ್ ಇದ್ದರೆ ಅಥವಾ ಏನಾದರೂ ಇದ್ದರೆ ನಿಮಗೆ ಸರಿಯಾಗಿ ಗೊತ್ತಾಗುತ್ತೆ. ಈ ದೊಡ್ಡ ದೊಡ್ಡ ಸ್ಟೋನ್ ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ, ಅದರ ಎಡೆಯಲ್ಲಿ ಈಗ ಫಿಶ್ಶಿನ ವೇಸ್ಟ್ ಅದರ ಎಡೆಯಲ್ಲಿ ಹೋಗಿ ಸ್ಟಾಕ್ ಆಗ್ತದೆ. ಅದು ನೀವು ಕ್ಲೀನ್ ಮಾಡಿದರೆ ಸರಿ, ಒಂದು ವೇಳೆ ನೀವು ಕ್ಲೀನ್ ಮಾಡಲಿಲ್ಲ ಅಂತ ಹೇಳಿದರೆ ಅದು ಕ್ರಮೇಣವಾಗಿ ಕೊಳೆತು ಒಂದು ನಾನಾ ರೀತಿಯ ಬ್ಯಾಕ್ಟೀರಿಯಾಗಳು ಇನ್ಕ್ರೀಸ್ ಆಗಿ ಉತ್ಪತ್ತಿಯಾಗಿ ಅದರಲ್ಲಿ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ನೀವು ಕಲ್ಲು ಕಲ್ಲನ್ನು ಯಾಕಂತ ಹೇಳಿದರೆ ಈ ಕಲರ್ ಕಲರ್ ಸ್ಟೋನಲ್ಲಿ ಉಂಟಲ್ವಾ, ಕಲರ್ ಕಲರ್ ಸ್ಟೋನಲ್ಲಿ ಒಂದು ರೀತಿಯ ಒಂದು ಕೆಮಿಕಲ್ ಇರ್ತದೆ, ಸರಿಯಾ? ಸೊ ಈಗ ನೀವು ನೀವು ಬೇಕಾದರೆ ಎಕ್ಸಾಂಪಲ್ ನೋಡಿ, ಒಂದು ಈಗ ಸ್ಟ ಅಂಗಡಿಯಿಂದ ತಂದು, ಸಾರಿ ಸ್ವಲ್ಪ ಹೊರಗಡೆ ಮಳೆ ಬರ್ತಾ ಉಂಟು, ಸ ಸರಿಯಾಗಿ ವಾಯ್ಸ್ ಕೇಳ್ತಾ ಇಲ್ಲ ಕಾಣ್ತದೆ, ದಯವಿಟ್ಟು ಕ್ಷಮಿಸಿ. ಸೊ ಏನು ಗೊತ್ತುಂಟಾ, ನೀವೀಗ ಒಂದು ಎಕ್ಸಾಂಪಲ್ ನೀವು ಬೇಕಾದರೆ ಒಂದು ಅಂಗಡಿಯಿಂದ ತನ್ನಿ, ಸ್ಟೋನನ್ನು ತನ್ನಿ, ಈ ಕಲರ್ ಕಲರ್ ಸ್ಟೋನನ್ನು ತಂದು ಅದನ್ನು ನೀವು ಡೈರೆಕ್ಟಾಗಿ ಹಾಕಿ ನೋಡಿ ನಮ್ಮ ಎಕ್ವೇರಿಯಮ್ಗೆ. ಡೈರೆಕ್ಟಾಗಿ ಹಾಕಿದರೆ ಅದರಲ್ಲಿ ಈ ಮಣ್ಣಿನ ಅಂಶ, ಧೂಳಿನ ಅಂಶ ಎಲ್ಲ ಇರುತ್ತೆ ಅಲ್ವಾ, ಒಂಥರ ಇದು ಒಂಥರ ಒಂದು ಕೆಮಿಕಲ್ ಒಂದು ಬಿಡುಗಡೆ ಆಗುತ್ತೆ, ಒಂಥರ ನೀರಿನ ಬಣ್ಣ ಚೇಂಜ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಅದರಲ್ಲಿ ಕೆಮಿಕಲ್ ಅಂಶ ಇರ್ತದೆ, ಅದು ನೀರಿಗೆ ಟಚ್ ಆದಾಗ ನೀರಿಗೆ ಟಚ್ ಆದಾಗ ಅಂದರೆ ಕೈ ಕಲರ್ ಕಲರ್ ಸ್ಟೋನ್ ಉಂಟಲ್ವಾ, ಸೊ ಅದು ನೀರಿಗೆ ಟಚ್ ಆದಾಗ ಅದು ಬಣ್ಣ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸರಿಯಾ? ಸೊ ಇದರಿಂದ ಮೀನಿಗೂ ಕೂಡ ಎಫೆಕ್ಟ್ ಇರ್ತದೆ. ಸೊ ಹಾಗಾಗಿ ಈ ಕಲರ್ ಕಲರ್ ಸ್ಟೋನ್ ಹಾಕೋದು ಬಹಳ ಒಂದು ಡೇಂಜರ್ ಆಗಿರುತ್ತೆ, ಸರಿಯಾ? ನೀವು ಈಗ ಹಾಕಲೇಬೇಕು ಅಂತ ಹೇಳಿದರೆ ಅದನ್ನು ಅದಕ್ಕೂ ಕೂಡ ಒಂದು ಕ್ರಮ ಇದೆ, ಸರಿಯಾ? ಒಂದು ಕಲರ್ ಕಲರ್ ಸ್ಟೋನನ್ನು ತಂದು ಅದನ್ನು ಸ್ವಲ್ಪ ಹೊತ್ತು ನೀರಲ್ಲಿ ಇಟ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಬೇರೆ ಟಬ್ಬಲ್ಲಿ ಹಾಕಿಟ್ಟು, ಸೊ ಆನಂತರ ನೀವು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿದರೆ ಒಳ್ಳೆಯದು. ಬಟ್ ಈ ಕಲರ್ ಕಲರ್ ಸ್ಟೋನ್ ಉಂಟಲ್ವ, ಕಲರ್ ಕಲರ್ ಸ್ಟೋನು ಹಾಕೋದು ಅಷ್ಟೊಂದು ಸರಿ ಅಲ್ಲ, ಸರಿಯಾ? ಯಾಕಂತ ಹೇಳಿದರೆ ಅದು ನಮಗೆ ಕ್ಲೀನಿಂಗ್ ಕೂಡ ತುಂಬಾ ಉಪ ಉಪದ್ರ ಆಗಿರುತ್ತೆ. ಸೊ ಅದರ ಬದಲಾಗಿ ಬೇರೆ ಕಲರ್ ನೀವು ಹಾಕ್ಬೋದು, ಅದು ಕೂಡ ಕಡಿಮೆಯಾಗಿ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ, ಕಡಿಮೆಯಾಗಿ ಹಾಕಿ. ಕಡಿಮೆ ಹಾಕಿ ಹಾಕಿದರೆ ನೀವು ಫಿಶ್ ಫಿಶಿನ ವೇಸ್ಟ್ ಇದ್ದರೂ ಕೂಡ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ ಅಲ್ವಾ. ಸೊ ಹಾಗೆ. ಸೊ ಈಗ ಎರಡನೇ ಕಾರಣ ಏನಂತ ಹೇಳಿದ್ರೆ ಫುಡ್, ನೀವು ಹಾಕುವಂಥ ಫಿಶ್ ಫುಡ್, ಸರಿಯಾ? ಸೊ ಫಿಶ್ ಫುಡ್ ಹೇಗಪ್ಪ ಕಾರಣ ಅಂತ ಹೇಳಿದರೆ, ಈಗ ನೋಡಿ, ಈ ಕೆಲವರು ಮೂರು ಟೈಮ್ ಹಾಕ್ತಾರೆ ಫಿಶ್ಶಿಗೆ, ಒಂದು ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಈ ಮೂರು ಟೈಮು ಫಿಶ್ಶಿಗೆ ಫೀಡ್ ಮಾಡ್ತಿದ್ದಾರೆ ಅಲ್ವಾ. ಸೊ ಈ ಕೆಲವರು ಏನು ಮಾಡ್ತಾರೆ ಗೊತ್ತುಂಟಾ, ಈ ಮೂರು ಟೈಮು ಫೀಡ್ ಮಾಡುವ ಫುಡ್ಡನ್ನು ಒಂದೇ ಸಾರಿ ಫಿಶ್ಶಿಗೆ ಹಾಕ್ತಾರೆ, ಸರಿಯಾ? ಈ ಮೂರು ಟೈಮ್ ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹಾಕುವಂಥ ಫುಡ್ಡನ್ನು ಒಂದೇ ಸಾರಿ ಫಿಶ್ಶಿಗೆ ಹಾಕ್ತಾರೆ. ಸೊ ಹಾಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ, ಒಂದು ಅತಿಯಾಗಿ ಫುಡ್ ವೇಸ್ಟ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಸರಿಯಾ? ಸೊ ಅತಿಯಾಗಿ ಫುಡ್ ವೇಸ್ಟ್ ಆಗುತ್ತೆ ಒಂದು, ಮತ್ತು ಇನ್ನೊಂದು ಹೇಳಿದರೆ ಫಿಶ್ಗೆ ಡಿಸೀಸ್ ಬರುವಂಥ ಚಾನ್ಸಸ್ ಕೂಡ ತುಂಬಾ ಜಾಸ್ತಿ, ಸರಿಯಾ? ಸೊ ಹಾಗಾಗಿ ಫಿಶ್ ನೀವು ಫಿಶ್ ಫುಡ್ ಹಾಕೋದಕ್ಕೂ ಕೂಡ ಒಂದು ಲಿಮಿಟ್ ಇದೆ. ಸೊ ಅದರ ಬಗ್ಗೆ ನಾನು ವೀಡಿಯೋ ಮಾಡ್ತೇನೆ, ಫಿಶ್ ಫುಡ್ ಹೇಗೆ ಹಾಕಿ ಹೇಗೆ ನಾವು ಫಿಶ್ ಫುಡ್ಡನ್ನು ಫಿಶ್ಶಿಗೆ ಹಾಕೋದು ಹೇಗೆ ಅಂತ ಹೇಳಿ ಅದರ ಬಗ್ಗೆ ನಾನು ವೀಡಿಯೋ ಮಾಡ್ತೇನೆ, ಸರಿಯಾ? ಸೊ ದಯವಿಟ್ಟು ಈ ಮೂರು ಟೈಮ್ ಹಾಕೋ ಫುಡ್ಡನ್ನು ಈ ಒಂದೇ ಸರಿ ಹಾಕಿದ್ರೆ ಉಂಟಲ್ಲ, ಫಿಶ್ಗೆ ಡಿಸೀಸ್ ಬರೋದಂತೂ ಖಂಡಿತವಾಗಿ ಆಗುತ್ತೆ. ಸೊ ಹಾಗಾಗಿ ಒಂದು ಫಿಡ್ ಫಿಶ್ ಫುಡ್ ಹಾಕುವಾಗ ಸ್ವಲ್ಪ ದಯವಿಟ್ಟು ಆದಷ್ಟು ಒಂದು ಕಡಿಮೆ ಹಾಕಿದಷ್ಟು ತುಂಬಾ ಒಂದು ಹೆಲ್ದಿಯಾಗಿರುತ್ತೆ ಫಿಶ್, ತುಂಬಾ ಒಂದು ಹೆಲ್ದಿಯಾಗಿರುತ್ತೆ. ಸೊ ಕೆಲವರ ಮೆಂಟಾಲಿಟಿ ಏನಿರುತ್ತೆ ಅಂತ ಹೇಳಿದ್ರೆ, ಈಗ ಫಿಶ್ ಟ್ಯಾಂಕಲ್ಲಿ ಫಿಶ್ ತುಂಬ ಉಂಟು, ನಾವು ಫಿಶ್ ಫುಡ್ಡನ್ನು ತುಂಬ ಹಾಕಬೇಕಂತ ಇರ್ತದೆ, ಸರಿಯಾ? ಸೊ ಆ ಮೆಂಟಾಲಿಟಿಯಲ್ಲಿ ಇರ್ತಾರೆ. ಸೊ ನೀವು ಫುಡ್ ಹಾಕೋದು ತಪ್ಪು ಅಂತ ಹೇಳೋದಿಲ್ಲ, ಬಟ್ ಓವರಾಗಿ ಫೀಡ್ ಮಾಡಿದರೆ, ಓವರ್ ಫೀಡ್ ಉಂಟಲ್ವ, ಯಾವುದೇ ಕಾರಣಕ್ಕೂ ಫಿಶ್ಗೆ ಒಳ್ಳೆಯದಲ್ಲ, ಸರಿಯಾ? ಅದು ಏನಾಗ್ತದೆ ಅಂತ ಹೇಳಿದರೆ ನೋಡಿ, ನೀವು ಹಾಕುವಂಥ ಫುಡ್ ಉಂಟಲ್ಲ, ಅದು ಫಿಶ್ ತಿಂದರೆ, ಫಿಶ್ ತಿಂದು ವೇಸ್ಟ್ ಹಾಕ್ತಾರಲ್ಲ, ಸೊ ವೇಸ್ಟ್ ಹಾಕುವಾಗ ಅಥವಾ ನೀವು ಒಂದು ವೇಳೆ ಫುಡ್ ವೇಸ್ಟ್ ಆದಾಗ ಅಥವಾ ಫಿಶ್ ಫುಡ್ ತಿಂದು ಫಿಶ್ ವೇಸ್ಟ್ ಹಾಕಿದಾಗ, ಸೊ ಅದೆಲ್ಲ ಹೋಗಿ ಗ್ರಾವೆಲ್ಸಲ್ಲಿ ಕುತ್ಕೊಳ್ತದೆ. ಅಂದರೆ ಕೆಳಗಡೆ ತಳಭಾಗದಲ್ಲಿ ಸ್ಟೋನ್ ಸ್ಟೋನ್ ಏನು ಹಾಕಿರ್ತೀರಿ ನೀವು, ಗ್ರಾವೆಲ್ಸ್ ಏನು ಹಾಕಿರ್ತೀರಲ್ಲ, ಸೊ ಅದರ ಎಡೆಯಲ್ಲೆಲ್ಲ ಕುತ್ಕೊಳ್ತದೆ. ಅದು ನೀವು ನೀವು ಸರಿಯಾಗಿ ಅಬ್ಸರ್ವ್ ಮಾಡಿ ಅದು ಕ್ಲೀನ್ ಮಾಡಿದರೆ ಓಕೆ. ಒಂದು ವೇಳೆ ಕ್ಲೀನ್ ಮಾಡಲಿಲ್ಲ, ಒಂದು ಅದರಲ್ಲಿ ಇತ್ತು ಅಂತ ಹೇಳಿ ಆದರೆ ಅದು ಕ್ರಮೇಣ ಏನಾಗ್ತದೆ, ಅದರಲ್ಲಿ ನಾನಾ ಥರದ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಸರಿಯಾ? ಸೊ ಈ ಬ್ಯಾಕ್ಟೀರಿಯಾಗಳು ಕೆಲವು ಫಿಶ್ಗೆ ಒಂದು ಒಳ್ಳೇದು ಮಾಡುತ್ತೆ, ಕೆಲವು ಫಿಶ್ಶಿಗೆ ಕೆಟ್ಟದ್ದು ಮಾಡ್ತದೆ, ಸರಿಯಾ? ಸೊ ಏನು ಮಾಡ್ತಾರೆ ಅಂತಂದರೆ, ಇದು ಈ ಫಿಶ್ ಒಂದು ಸ್ಮೆಲ್ ಜ ಸ್ಮೆಲ್ ಈ ಬ್ಯಾಕ್ಟೀರಿಯಾ ಉಂಟಲ್ಲ, ಸ್ಮೆಲ್ ಬ್ಯಾಕ್ಟೀರಿಯಾದಿಂದ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೊಳೆತು ಕೊಳೆತು ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಫಿಶಿನ ವೇಸ್ಟಿಂದಾಗಲಿ ಅಥವಾ ಫುಡ್ ವೇಸ್ಟಿಂದಾಗಲಿ. ಸೊ ಅದು ನೀವು ಆಚೆ ಈಚೆ ಹೋಗುವಾಗ ಎಲ್ಲ ಒಂದು ಒಂಥರ ಒಂದು ಕೊಳೆತ ರೀತಿಯ ಒಂದು ವಾಸನೆ ಬರುವಂಥ ಚಾನ್ಸ್ ಉಂಟು. ಸೊ ಹಾಗಾಗಿ ನೀವು ಫುಡ್ಡನ್ನು ಲಿಮಿಟಾಗಿ ಹಾಕಿ ಮತ್ತು ಅಕ್ವೇರಿಯಮ್ ಆದಷ್ಟು ನೀವು ನೀಟಾಗಿ ಇಟ್ಕೊಂಡ್ರೆ ಈ ರೀತಿಯ ಸಮಸ್ಯೆಯಿಂದ ನೀವು ಬಚಾವಾಗ್ಬೋದು. ಸೊ ಈಗ ಮೂರನೇ ಕಾರಣ ಏನಂತ ಹೇಳಿದರೆ, ಈ ಇನ್ ಕೇಸ್ ಇನ್ ಕೇಸ್ ನಿಮ್ಮ ಫಿಶ್ ಟ್ಯಾಂಕಲ್ಲಿ ಫಿಶ್ ಡೆತ್ ಆಗಿದ್ರೆ, ಅಂದರೆ ನೀವು ಈಗ ನೋಡಿ ಫಾರ್ ಎಕ್ಸಾಂಪಲ್ ಒಂದು ಸ್ಟೋನ್ ಎಲ್ಲ ಹಾಕ್ತೀರಿ ಚಂದಕ್ಕೆ ಅಂತ ಹೇಳಿ ಸ್ಟೋನ್ ಹಾಕ್ತಾರೆ, ದೊಡ್ಡ ದೊಡ್ಡ ಈ ಪ್ಲಾಸ್ಟಿಕ್ ಪ್ಲಾಂಟ್ಸ್ ಎಲ್ಲ ಹಾಕ್ತಾರೆ, ದೊಡ್ಡ ದೊಡ್ಡ ಸ್ಟೋನ್ ಎಲ್ಲ ಹಾಕ್ತಾರಲ್ವಾ. ಸೊ ಅದರ ಎಡೆಗೆ ಎಡೆಗೆ ಹೋಗಿ ಫಿಶ್ ಒಂದು ವೇಳೆ ಇನ್ ಕೇಸ್ ಡೆತ್ ಆಯಿತು ಅಂತ ಹೇಳಿದರೆ, ನೀವೀಗ ನೋಡಿ ತೆಗೆದ್ರೆ ಅದನ್ನು ರಿಮೂವ್ ಮಾಡಿದರೆ ಪರವಾಗಿಲ್ಲ. ಸೊ ಅದು ಡೆತ್ ಆಗಿದೆ, ಬಟ್ ನಿಮಗೆ ಗೊತ್ತಿಲ್ಲ ಅದು ಎಡೆಯಲ್ಲಿ ಹೋಗಿ ಏನೋ ಸತ್ತಿದ್ದೆ ಆಗಿದ್ದಾಗ ಅದು ಒಂದು ವೇಳೆ ಕೊಳ್ತು ಕೊಳೆತು ಹೋದರೆ, ಅಂದರೆ ಬೇರೆ ಫಿಶ್ ಎಲ್ಲ ತಿಂದು ಕೊಳೆತು ಹೋಗ್ತದೆ ಅಲ್ವಾ. ಸೊ ಕೊಳೆತು ಹೋದಾಗ ಅದು ಕ್ರಮೇಣ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸರಿಯಾ? ಸೊ ಒಂದು ನೀವು ಈಗ ಒಂದು ಸ್ಟೋನ್ ಹಾಕಿರ್ಬೋದು, ಸ್ಟೋನ್ ಎಡೆಗೆಲ್ಲ ಹೋಗಿ ಕೂತ್ಕೊಂಡು ಅಲ್ಲಿಯೇ ಒಂದು ಏನೋ ಒಂದು ಡಿಸೀಸ್ ಬಂದು ಏನೋ ಒಂದು ಸಿಕ್ಕಾಗಿ ಅಥವಾ ಸ್ಟೋನಿಂದ ಹೊರಗಡೆ ಬರಲಿಕ್ಕೆ ಆಗದೆ, ಸೊ ಏನೋ ಒಂದು ಕಾರಣದಿಂದ ಡೆತ್ ಆಗಿರ್ತದೆ. ಬಟ್ ನೀವು ಅದನ್ನು ನೋಡಿ ರಿಮೂವ್ ಮಾಡಿದರೆ ಓಕೆ. ಒಂದು ವೇಳೆ ನೀವು ರಿಮೂವ್ ಮಾಡಲಿಲ್ಲ ಅಂತ ಹೇಳಿದರೆ ಅದು ಅಲ್ಲಿ ಕೊಳೆತ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ನಾನು ಹೇಳೋದು ಏನಂದರೆ, ದೊಡ್ಡ ದೊಡ್ಡ ಸ್ಟೋನನ್ನು ಆದಷ್ಟು ಕಡಿಮೆ ಹಾಕಿ, ಸರಿಯಾ? ದೊಡ್ಡ ದೊಡ್ಡ ಸ್ಟೋನನ್ನು ಆದಷ್ಟು ಕಡಿಮೆ ಹಾಕಿ. ಸೊ ಆದಷ್ಟು ನಿಮ್ಮ ನೀವು ಇಡುವಂಥ ಒಂದು ಫಿಶ್ ಟ್ಯಾಂಕನ್ನು ಆದಷ್ಟು ಗಮನದಿಂದ ನೋಡ್ಕೊಳ್ಳಿ, ಸರಿಯಾ? ಸೊ ಗಮನವಿಟ್ಟು ನೋಡಿದರೆ ಮಾತ್ರ ಫಿಶ್ಶಿಗೆ, ನೋಡಿ ಯಾವುದೇ ಒಂದು ವಸ್ತುವನ್ನು ಒಂದು ಗಮನವಿಟ್ಟು ನೋಡಿದರೆ ಮಾತ್ರ ಅದರಲ್ಲಿ ಏನೊಂದು ಒಳ್ಳೆಯದುಂಟು ಏನು ಕೆಟ್ಟದುಂಟು ಎಲ್ಲ ಗೊತ್ತಾಗತ್ತಲ್ವಾ. ಸೊ ಫಿಶ್ ಟ್ಯಾಂಕಿ ಫಿಶ್ ಟ್ಯಾಂಕಿದ್ದು ಕೂಡ ಹಾಗೆಯೇ, ನಾವೀಗ ಗಮನದಲ್ಲಿಟ್ಕೊಂಡು ನೋಡಿದರೆ ಅದನ್ನು ಫಿಶ್ ಟ್ಯಾಂಕನ್ನು ಫಿಶ್ಶಿಗೆ ಡಿಸೀಸ್ ಉಂಟಾ, ಫಿಶ್ಶಿನ ಆ್ಯಕ್ಟಿವಿಟಿ ಹೇಗುಂಟು, ಆ ಫಿಶ್ಶಿಗೆ ಫುಡ್ ನಾವು ಈಗ ಎಷ್ಟೊಂದು ಫುಡ್ಡನ್ನು ಹಾಕ್ತಿದ್ದೀವಿ, ಸೊ ಅದು ಸರಿ ಸರಿಯಾಗಿದೆಯಾ ಫುಡ್ಡು ಅಥವಾ ಫುಡ್ ಜಾಸ್ತಿ ಆಗಿದೆಯಾ, ಫುಡ್ ವೇಸ್ಟ್ ಆಗ್ತಾ ಉಂಟಾ, ಸೊ ಎಲ್ಲನೂ ಗೊತ್ತಾಗತ್ತಲ್ವ. ಸೊ ಅಬ್ಸರ್ವ್ ಮಾಡೋದು ತುಂಬಾ ಮುಖ್ಯ ಆಗಿರುತ್ತೆ, ಸರಿಯಾ? ಸೊ ಸೊ ಇದು ಸ್ಮೆಲ್ ಬರದಾಗೆ ನಮ್ಮ ಅಕ್ವೇರಿಯಂ ಟ್ಯಾಂಕನ್ನು ಸ್ಮೆಲ್ ಬರದಾಗೆ ಇಡಲಿಕ್ಕೆ ಒಂದು ಮೂರು ಮುಖ್ಯವಾದ ಕಾರಣ, ಸರಿಯಾ? ಸೊ ಮೂರು ಕಾರಣ ಏನಂತ ಹೇಳಿದ್ರೆ, ಸ್ಮೆಲ್ ಬರಲಿಕ್ಕೆ ಕಾರಣ ಏನಂತ ಹೇಳಿದೆ, ಮತ್ತು ನೀವು ಆ ಕಾರಣ ಆ- ಆ ರೀತಿ ಸ್ಮೆಲ್ ಬರದಾಗಿ ಏನು ಮಾಡ್ಬೋದು ಅಂತ ಕೂಡ ಹೇಳಿದೆ ಅಲ್ವಾ? ಸೊ I hope ನಿಮಗೆ ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದರೆ ದಯವಿಟ್ಟು ಒಂದು ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ನಿಮ್ಗೆ ಏನಾದರೂ ಫಿಶಿನ ಬಗ್ಗೆ ಸಂದೇಹ ಇದ್ದಲ್ಲಿ, ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸರಿಯಾ? ಸೊ ಹಾಗೆಯೇ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ ಅಂತ ಹೇಳಿದರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ಫಿಶಿನ ಬಗ್ಗೆ ಇರುವಂಥ ಒಂದು ವಿಡಿಯೋ ಕೂಡ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಬಗ್ಗೆ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಇಂಥದ್ದೇ ಒಂದು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್.